ಚೇಳೂರು ತಾಲೂಕಿನ ಬುರುಡುಗುಂಟೆ ಗ್ರಾಮದ ಗಂಗಮ್ಮ ದೇವಾಲಯಕ್ಕೆ ತಳಿರು ತೋರಣಗಳು, ಹೂವಿನ ಹಾರಗಳಿಂದ ಸಿಂಗರಿಸಲಾಗಿತ್ತು. ಗಂಗಮ್ಮ ಈ ಭಾಗದಲ್ಲಿ ಭಕ್ತರ ಹರಕೆ ಈಡೇರಿಸುವ ದೇವತೆ, ನಂಬಿದ ಭಕ್ತಾದಿಗಳು ಇಷ್ಟಾರ್ಥಗಳನ್ನು ನೆರವೇರಿಸುವ ದೇವತೆಯಾಗಿ ಖ್ಯಾತಿ ಪಡೆದಿದ್ದಾರೆ. Chintamani Gajanana circle Shriram drug house ಮಾಲೀಕ ಲಕ್ಷ್ಮೀ ಗೋಪಿನಾಥ್ ನೇತೃತ್ವದಲ್ಲಿ ಇಂದು ಅದ್ದೂರಿಯಾಗಿ ತಮಟೆ ಮತ್ತು ಮಂಗಳವಾದ್ಯಗಳೊಂದಿಗೆ ಮೆರವಣಿಗೆ ರೂಪದಲ್ಲಿ ದೀಪೋತ್ಸವದ ಮೂಲಕ ತೆರಳಿ ಗ್ರಾಮದೇವತೆ ಗಂಗಮ್ಮನಿಗೆ ವಿಶೇಷ ಪೂಜಾ ಅಭಿಷೇಕಗಳೊಂದಿಗೆ ಪೂಜೆ ಸಲ್ಲಿಸಿದರು. ಮುಂಗಾರಿನಲ್ಲಿ ಉತ್ತಮ ಮಳೆ ಬೆಳೆಯಾಗಿ ಜನ ಜಾನುವಾರುಗಳಿಗೆ ಸಮೃದ್ಧಿಯ ಆರೋಗ್ಯ ನೀಡಿ ಕಾಪಾಡಬೇಕೆಂದು ಗಂಗಮ್ಮ ದೇವತೆಗೆ ವಿಶೇಷ ಪೂಜೆ ಹರಕೆ ಮಾಡಿಸಿಕೊಂಡರು. ಗ್ರಾಮಸ್ಥರಲ್ಲದೆ ಅವರ ಸಂಬಂಧಿಕರು ಮತ್ತು ಚೇಳೂರು, ಚಿಂತಾಮಣಿ, ಶಿಡ್ಲಘಟ್ಟ, ಬಿಕೊತ್ತಕೋಟ ನಾಲ್ಕು ತಾಲೂಕುಗಳ ಸಾವಿರಾರು ಜನತೆ ತಂಡೋಪತಂಡಗಳಲ್ಲಿ ಬಂದು ಜಾತ್ರಾ ಮಹೋತ್ಸವ ಕಾರ್ಯಕ್ರಮಕ್ಕೆ ಬಂದಿರುವುದು ವಿಶೇಷವಾಗಿತ್ತು. ಭಾನುವಾರ ಹಗಲು ಸಾವಿರಾರು ಜನಕ್ಕೆ ಬಗೆ ಬಗೆಯ ಬಾಡೂಟಗಳು ಏರ್ಪಡಿಸಿದ್ದರೆ, ಶನಿವಾರದ ರಾತ್ರಿ ಸುಗಮ ಸಂಗೀತ ರಸಸಂಜೆ ಏರ್ಪಡಿಸಿ ಜನಮನ ಗೆದ್ದರು. ಇನ್ನು ಗಂಗಮ್ಮ ದೇವಾಲಯದ ಮಹಾದ್ವಾರದಿಂದ ದೇವಾಲಯದ ತನಕ ಹೂವಿನ ಅಲಂಕಾರ ಮಾಡಿಸಿರುವುದು ಎಲ್ಲರ ಗಮನ ಜನಮನ ಸೆಳೆದಿತ್ತು. C S Venkatesh, C T V news, Chelur.